ಅಂತ. ಅದು ಇವತ್ತು ನಮ್ಮ ಸಿಸ್ಟರ್ ಇಂದ ನೆರವೇರಿದೆ. ಅದು ನಿಜಲ್ಲೂ ತುಂಬಾ
ಮನೆ ತೋರಿಸಿ ಒಂದ್ಸತಿ ಕರ್ಕೊಂಡು ಹೋಗ್ಬೇಕು.
ನಿಮ್ಗೆ ಮನೆ ತೋರಿಸ್ತಾರೆ ಅವರು ಇವಾಗ.
ಖುಷಿ ಇದೆ ನನ್ಗೆ.
ತೋರಿಸ್ತೀನಿ.
ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಲೈವ್ ವಿಚಾರಗಳಿಗೆ ಸ್ವಾಗತ. ಬಿಗ್ ಬಾಸ್ ಮನೆಯ ಲೈವ್ ಎಕ್ಸ್ಕ್ಲೂಸಿವ್ ವಿಚಾರ ಏನು ಅಂತ ಹೇಳಿದ್ರೆ, ಅಶ್ವಿನಿ ಮೇಡಮ್ ಅವರ ತಮ್ಮ ಬಂದಿದ್ದಾರೆ. ಮನೆಯಲ್ಲಿರುವಂತಹ ಪ್ರತಿಯೊಬ್ಬ ಸ್ಪರ್ಧಿ ಅವ್ರನ್ನ welcome ಮಾಡ್ಕೊಂಡಾಗ ಅವರು ನಿಮ್ಮ ಜೊತೆ ತುಂಬಾ ಮಾತನಾಡೋದು ಇದೆ ಅಂತ ಹೇಳ್ಬಿಟ್ಟು ಲಿವಿಂಗ್ ಸೋಫಾ ಅಂತ ಕರ್ಕೊಂಡ್ಬರ್ತಾರೆ. ಯಾರ ಬಗ್ಗೆ ಅವರು ಅಸಮಾಧಾನ ವ್ಯಕ್ತಪಡಿಸಿದ್ರು, ಯಾರನ್ನ ಮೆಚ್ಕೊಂಡ್ರು, ಪ್ರತಿಯೊಂದು ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ದಯವಿಟ್ಟು ಯಾರೆಲ್ಲ ವಿಡಿಯೋ ನೋಡ್ತಿದ್ರು ಮೊದಲು ಲೈಕ್ ಮಾಡು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಟ್ಲೀಸ್ಟ್ 200 ಲೈಕ್ಸ್ ವಿಡಿಯೋ ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತೀನಿ. ಸ್ಕಿಪ್ ಮಾಡಿದ ವಿಡಿಯೋ ಕೊನೆವರೆಗೂ ನೋಡಿ. ವಿಡಿಯೋ ತುಂಬಾ ಅಂದ್ರೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಅಶ್ವಿನಿ ಗೌಡ ಅವರ ತಮ್ಮ ಮನೆ ಒಳಗಡೆ ಬರೋದಕ್ಕೆ ಕಾರಣ ಬಿಗ್ ಬಾಸ್ ಅವರು ಕೊಟ್ಟಿರುವಂತಹ ಮೂರು ವಿಶಸ್ಸಲ್ಲಿ ಈ ಒಂದು ವಿಶಸ್ ಕೂಡ ಆಗಿರುತ್ತೆ. ಅವರು ಬರೆದಿರುವಂತಹ ಪತ್ರದಲ್ಲಿ ಮೂರು ಆಸೆಗಳು ಕೊಟ್ಟಿರ್ತಾರಲ್ವ, ಅದರಲ್ಲಿ ಈ ಒಂದು ಆಸೆ ಕೂಡ ಇರುತ್ತೆ, ಅವ್ರ ತಮ್ಮವರು ಮನೆ ಒಳಗಡೆ ಬರಬೇಕು ಅಂತ. ಬೆಳಗ್ಗೆಯಿಂದ ಸೀರಿಯಲ್ಗೆ ಸಂಬಂಧಪಟ್ಟಿರುವಂತಹ ಗೆಸ್ಟ್ಗಳು ಬಂದೋದ್ಮೇಲೆ ಮಧ್ಯಾಹ್ನ ಹೊರಟೋಗಿರ್ತಾರೆ. ಅಲ್ಲಿಂದ ಇಲ್ಲಿವರೆಗೂ ಆಲ್ಮೋಸ್ಟ್ ಸಾಯಂಕಾಲವರೆಗೂ ಮನೆಯಲ್ಲಿರುವಂತಹ ಸ್ಪರ್ಧಿಗಳಿಗೆ ತುಂಬ ಅಂದ್ರೆ ತುಂಬ ಬೋರ್ ಆಗಿರುತ್ತೆ. ಕೆಲವರು ಬೆಡ್ರೂಮಲ್ಲಿ ಇರ್ತಾರೆ, ಕೆಲವರು ಗಾರ್ಡನ್ ಏರಿಯಾದಲ್ಲಿ ಇರ್ತಾರೆ, ತುಂಬ ಬೋರಿಂಗ್ ಫೀಲ್ ಆಗ್ತಿರ್ತಾರೆ. ಆ ಒಂದು ಮೂಮೆಂಟಲ್ಲಿ ಅಶ್ವಿನಿ ಗೌಡ ಅವರ ತಮ್ಮ ಎಂಟ್ರಿ ಆಗುತ್ತೆ. ಒಂದು ಸಾಂಗ್ ಮುಖಾಂತರ ಆ ಒಂದು ಮುಖ್ಯ ದ್ವಾರದಿಂದ ಒಳಗಡೆ ಬರ್ತಾರೆ. ಮನೆಯಲ್ಲಿರುವಂತಹ ಪ್ರತಿಯೊಬ್ಬ ಸ್ಪರ್ಧಿ ಅವ್ರನ್ನ ಬಂದ್ಬಿಟ್ಟು ಯಾರು ಶೇಖನ್ ಕೊಡಲ್ಲ, ನೋಡ್ಕೊಂಡು ಹಂಗೆ ನಿಂತ್ಕೊಂಡ್ಬಿಡ್ತಾರೆ ಅಷ್ಟನ್ನಾಗಿ. ಅಶ್ವಿನಿ ಅವ್ರು ಮಾತ್ರ ಅವ್ರನ್ನ ಹೋಗಿ ಆಲಿಂಗನ ಮಾಡ್ಕೊಂಡು ಹಗ್ ಮಾಡ್ಕೊಂಡು ಶೇಖನ್ ಕೊಟ್ಟು ನನ್ನ ತಮ್ಮ ಅಂತ ಹೇಳ್ಬಿಟ್ಟು ಪ್ರತಿಯೊಬ್ಬರಿಗೂ ಇಂಟ್ರೊಡ್ಯೂಸ್ ಮಾಡ್ತಾರೆ. ಮತ್ತೆ ಅಲ್ಲೇ ನಿಂತ್ಕೊಂಡು ಆ ಮನುಷ್ಯ ನೋಡೋಕೆ ಒಳ್ಳೆ ಖಡಕ್ ಆಗಿದ್ದಾರೆ, ರಗಡ ಕೂಡ ಇದ್ದಾರೆ. ಅಲ್ಲೇ ನಿಂತ್ಕೊಂಡು ಪ್ರತಿಯೊಬ್ಬರನ್ನ ಮಾತಾಡ್ತಾರೆ. ರಘು ಅವರು ಹಂಗೆ ಸ್ಟನ್ನಾಗಿ ನಿಂತ್ಕೊಂಡ್ಬಿಟ್ಟಿರ್ತಾರೆ. ರಘು ಸರ್ ಏನು ನೋಡ್ಕೊಂಡೇ ನಿಂತ್ಕೊಂಡ್ಬಿಟ್ಟಿದ್ದಾರೆ, ಏನು ಮಾತನಾಡ್ತಿಲ್ಲ ಅಂತ ಸ್ಟಾರ್ಟ್ ಮಾಡ್ಬಿಟ್ಟು ನಿಮ್ ಜೊತೆ ಮಾತನಾಡೋದು ತುಂಬಾ ಇದೆ ಅಂತ ಹೇಳ್ಬಿಟ್ಟು ಒಳಗಡೆ ಕರ್ಕೊಂಡ್ಬರ್ತಾರೆ. ಮನೆ ಒಳಗಡೆ ಬಂದಿದ ತಕ್ಷಣ ಅವ್ರು ಮಾಡುವಂತಹ ಮೊದಲನೇ ಕೆಲಸ ಚಾಮುಂಡೇಶ್ವರಿ ದೇವಿ ಹತ್ರ ಹೋಗ್ಬಿಟ್ಟು ದರ್ಶನ ಮಾಡ್ಕೊಂಡು ಅವ್ರಿಗೆ ಕೈ ಮುಗಿದ್ಬಿಟ್ಟು ಅವರ ಕೈಯಾರೆ ಅಶ್ವಿನಿ ಅವ್ರಿಗೆ ಕುಂಕುಮ ಇಡ್ತಾರೆ ಹಣೆಗೆ. ಮತ್ತೆ ಬಂದ್ಬಿಟ್ಟು ಸೋಫಾ ಮೇಲೆ ಕುತ್ಕೊಂತಾರೆ. ಆ ಒಂದು ಸೋಫಾ ಮೇಲೆ ಅಶ್ವಿನಿ ಅವರು, ಅವ್ರ ತಮ್ಮವರು, ರಘು ಅವ್ರು ಮಾತ್ರ ಕುತ್ಕೊಂತಾರೆ. ಮತ್ತೆ ಅಶ್ವಿನಿ ಮೇಡಮ್ ಅವರ ತಮ್ಮವರು ಪ್ರತಿಯೊಬ್ಬನು ಕರೀತಾರೆ, ಬಂದು ಕುತ್ಕೊಳ್ಳಿ ಗಿಲ್ಲಿ, ಧನುಷ್ ಅವರೇ, ರಕ್ಷಿತ್ ಅವರೇ, ಕಾವ್ಯ ಅವರೇ ಬಂದು ಕುತ್ಕೊಳ್ಳಿ ಅಂತ ಹೇಳ್ತಾರೆ. ಅಶ್ವಿನಿ ಮೇಡಮ್ ಅವರ ತಮ್ಮ ಹೆಸರು ಬಂದ್ಬಿಟ್ಟು ಮನೋಜ್ ಅಂತ. ಆಕ್ಚುಲಿ ಹೇಳ್ಬೇಕು ಅಂತ ಹೇಳಿದ್ರೆ ಇವ್ರಿಗೆ ಯಾವುದೇ ರೀತಿ ನರ್ವಸ್ ಇಲ್ಲ, ನಾಚಿಕೆ ಇಲ್ಲ, ಪ್ರತಿಯೊಬ್ಬರ ಹತ್ರ ತುಂಬಾ ಚೆನ್ನಾಗಿ ಮಾತನಾಡ್ತಾ ಇದ್ರು. ಮೊದಲು ಸ್ಟಾರ್ಟ್ ಮಾಡಿದಂತಹ ವಿಚಾರ ಏನು ಅಂತ ಹೇಳಿದ್ರೆ, ಎಲ್ಲರೂ ತುಂಬಾ ಚೆನ್ನಾಗಿ ಆಡಿದ್ದೀರಾ, ಆ ಥರ ಆಡಿರೋದಕ್ಕೆ ಫೈನಲ್ ಸಿಕ್ಸ್ಗೆ ಬಂದಿದ್ದೀರಾ, ತುಂಬಾ ಖುಷಿ ಇದೆ ನೀವೆಲ್ಲರೂ ಬಂದಿರೋದು, ಎಲ್ಲರೂ ಡಿಸರ್ವ್ ಪರ್ಸನ್ಸ್ ಅಂತ ಹೇಳ್ತಾರೆ. ಮತ್ತೆ ಅಶ್ವಿನ್ ಅವ್ರು ಇದ್ಕೊಂಡು ಇವರು ನೋಡೋದಕ್ಕೆ ನನಗಿಂತ ದೊಡ್ಡೋರ್ ತರ, ನನ್ನ ಅಣ್ಣನ ತರ ಕಾಣಿಸ್ತಾರಲ್ಲ ಅಂತ ಹೇಳ್ಬಿಟ್ಟು ಅವರು ಸೆಲ್ಫ್ ಸ್ಯಾಟಿಸ್ಫ್ಯಾಕ್ಷನ್ ಆಗ್ತಾರೆ. ಈ ಒಂದು ಗ್ಯಾಪಲ್ಲಿ ನಮ್ಮ ರಕ್ಷಿತಾ ಶೆಟ್ಟಿ ಅವರು, ಅಣ್ಣ ಏನಾದ್ರು ತಿಂತೀರಾ, ಸ್ವೀಟ್ ಕೊಡ್ಲಾ, ತಿಂತೀರಾ, ಕಾಜು ಇದೆ ಅಂತ ಕೇಳಿದಾಗ, ಇಲ್ಲಮ್ಮ ನಾನು ಸ್ವೀಟ್ಸ್ ಏನು ತಿನ್ನಲ್ಲ ಅಂತಾರೆ. ಈ ತರ ವಿಚಾರಗಳು ಮಾತಾಡ್ತಾ ಮಾತಾಡ್ತಾ ನನಗೆ ಶಾಕಿಂಗ್ ಆಗಿದ್ದ ವಿಚಾರ ಏನು ಅಂತ ಹೇಳಿದ್ರೆ, ನಮ್ಮ ಅಕ್ಕ ಅವರು ಅಡುಗೆ ಮಾಡಿದ್ದು. ಸೊ ಅವರು ಮನೆಯಲ್ಲಿ ಯಾವುದೇ ರೀತಿ ಅಡುಗೆ ಮಾಡೇ ಇಲ್ಲ. ಇಲ್ಲಿ ನಿಮ್ಗೆ ಈ ರೀತಿ ಅಡುಗೆ ಮಾಡಿದ್ದು, ಗಿಲ್ಲಿಯವರು ಅನ್ನಪೂರ್ಣೇಶ್ವರಿ ಅಂತ ಬಿಡಿದು ಕೊಟ್ಟಿದ್ದು, ನಿಜವಾಗ್ಲೂ ನಮ್ಮ ಮನೆಯಲ್ಲಿ ಯಾರಿಗೂ ನಂಬಕ್ಕೆ ಆಗಿಲ್ಲ ಒಂದು ಮೂಮೆಂಟ್ ಅಂತ ಹೇಳ್ತಾರೆ. ಸೊ ಅವರು ರಘು ಅವ್ರು ಹೌದಾ ನಿಜವಾಗ್ಲೂ ಮಾಡೇ ಇಲ್ವಾ ಅಂತ ಹೇಳಿದಾಗ ಅವರು ಮನೋರು ಇದ್ಕೊಂಡು ಇಲ್ಲ ಸರ್ ಮಾಡೇ ಇಲ್ಲ, ಯಾವುದೋ ಕೆಲವೊಂದು ಬೇಕ್ ಐಟಮು ಮತ್ತೆ ಈ ಡ್ರೈ ಫಿಶ್ ಮಾತ್ರ ಮಾಡ್ತಿದ್ರು, ಅದು ಬಿಟ್ಟರೆ ಇನ್ನೇನು ಮಾಡೇ ಇಲ್ಲ, ಚಿಕ್ಕ ವಯಸ್ಸಿಂದ ನಾನು ಅವ್ರ ಕೈಯಲ್ಲಿ ಏನು ಮಾಡಿಸ್ಕೊಂಡು ತಿಂದೇ ಇಲ್ಲ ಇದುವರೆಗೂ ಅಂತ ಹೇಳ್ತಾರೆ. ಮತ್ತೆ ಅಶ್ವಿನ್ ಅವ್ರು ನೋಡಿದ್ರೆ ನಾನು ಹೇಳಿದ್ರೆ ಕೇಳಲೇ ಇಲ್ಲ, ನಮ್ಮ ತಮ್ಮ ಹೇಳಿದ್ರೆ ಈಗ ನಂಬ್ತಿದ್ರ ಅಂತ ಕೇಳಿದಾಗ ರಘು ಅವರು ಮತ್ತೆ ಹೆಂಗ್ ಮಾಡಿದ್ರಿ, ಮಟನ್ ಬಿರಿಯಾನಿ ಎಲ್ಲ ಮಾಡಿದ್ರಿ, ಲೆಮನ್ ರೈಸ್ ಎಲ್ಲ ಮಾಡಿದ್ರಿ, ಚಿತ್ರಾನ್ನ ಎಲ್ಲ ಮಾಡಿದ್ರಿ ಅಂತ ಕೇಳಿದಾಗ ಸೊ ಅವ್ರ ತಮ್ಮ ಎತ್ಕೊಂಡು ಇಲ್ಲ ನೋಡ್ಬಿಟ್ಟು ಕಲಿಯೋ ಒಂದು ತಾಕತ್ತು, ಆ ಒಂದು ಟ್ಯಾಲೆಂಟು ನಮ್ಮ ಅಕ್ಕಾಗಿದೆ ಅಂತ ಹೇಳ್ತಾರೆ. ಸೊ ಅದಾದಮೇಲೆ ಅಶ್ವಿನಿ ಅವರ ತಮ್ಮವರು ರಘು ಅವರ ಬುಡಕ್ಕೆ ಕೈ ಹಾಕ್ತಾರೆ. ಸರ್ ನೀವು ತುಂಬಾ ತುಂಬ ಸಣ್ಣ ಆಗ್ಬಿಟ್ಟಿದ್ರ ಅಂತ ಹೇಳಿದಾಗ ನಮ್ಮ ಗಿಲ್ಲೋರು ಇತ್ಕೊಂಡು ನೀವು ಈ ಥರ ಹೇಳಿದ್ರಾ ಬಿಡಿ, ಇನ್ನು 3 ಅವರು ಇದೇ ಟಾಪಿಕ್ ಇದೇ ಡಿಸ್ಕಷನ್ ನಮ್ಮ ಜೊತೆ ಅಂತ ಹೇಳ್ತಾರೆ. ಮತ್ತೆ ಅಶ್ವಿನಿ ಮೇಡಮ್ ಅವರು ಪ್ರತಿಯೊಬ್ಬರನ್ನ ಪರಿಚಯ ಮಾಡ್ಕೊಂಡ್ಬರ್ತಾರೆ. ಅಂದ್ರೆ ವ್ಯಕ್ತಿತ್ವ ಅವ್ರು ಸೈಲೆಂಟ್ ಆಗಿರ್ತಾರೆ, ಜಾಸ್ತಿ ಮಾತಾಡ್ತಾರೆ, ಅದನ್ನ ಪರಿಚಯ ಮಾಡ್ಕೊಂಡ್ಬರ್ತಾರೆ. ಕೊನೆಗೆ ನಮ್ಮ ಗಿಲ್ಲಿಯವ್ರ ಕಡೆ ಬಂದಾಗ ಪರ್ಸನಲಿ ಹೇಳ್ಬೇಕಂತ ಹೇಳಿದ್ರೆ ನಾನು ಗಿಲ್ಲಿಯವ್ರು ಅಂದ್ರೆ ತುಂಬಾ ಇಷ್ಟ ಅಂತ ಹೇಳ್ಬಿಟ್ಟು ಅಶ್ವಿನಿ ಅವರ ತಮ್ಮ ಹೇಳ್ತಾರೆ. ಆಗ ನಮ್ಮ ಗಿಲ್ಲಿಯವರ ಎಕ್ಸ್ಪ್ರೆಷನ್ ನಿಮ್ಮ ಒಂದು ಇಮ್ಯಾಜಿನೇಷನ್ಗೆ ಬಿಟ್ಟಿರ್ತೀನಿ. ಮತ್ತೆ ಅಶ್ವಿನಿ ಅವರ ತಮ್ಮವರು ಧನುವ್ರ ಬಗ್ಗೆ ಮಾತಾಡ್ತಾರೆ. ಧನುವರೇ ನೀವು ತುಂಬಾನೇ ತುಂಬಾ ಸೈಲೆಂಟ್, ಈ ರೀತಿ ಇದ್ರೆ ಆಗಲ್ಲ, ಇತ್ತೀಚೆಗೆ ಪ್ರತಿಯೊಬ್ಬರು ಸೈಲೆಂಟ್ ಆಗಿಬಿಟ್ಟಿದ್ದೀರಾ, ಯಾರೂ ಮಾತಾಡ್ತಾನೆ ಇಲ್ಲ, ಸೊ ಫೈನಲ್ ಹತ್ರಕ್ಕೆ ಬಂದಿದೆ ಅಂತ ಪ್ರತಿಯೊಬ್ಬರು ಈ ಥರ ರಿಯಾಕ್ಟ್ ಮಾಡ್ತಿದ್ರೇನೋ. ಹೇಳ್ಬೇಕು ಅಂತ ಹೇಳಿದ್ರೆ ಗಿಲ್ಲಿ ಕೂಡ ತುಂಬ ಸೈಲೆಂಟ್ ಆಗಿಬಿಟ್ಟಿದ್ದಾನೆ ಅಂತ ಹೇಳ್ತಾರೆ. ಆಗಲೇ ಬೇಕಿನ್ನ ಚಾನ್ಸೇ ಇಲ್ಲ ಗಲಾಟೆ ಮಾಡ್ಕೊಳ್ಳೋದಕ್ಕೆ. ಯಾಕಂತ ಹೇಳಿದ್ರೆ ನಾಮಿನೇಷನ್ಸ್ ಇಲ್ಲ, ಯಾವುದೇ ರೀತಿ ಟಾಸ್ಕ್ ಇಲ್ಲ. ಈ ಥರ ಜಾಲಿ ಮೂಡಲ್ಲಿ ಇರುವಾಗ ಬೇಕಂತ ಯಾರು ಕಂಟೆಂಟ್ ಕೊಡ್ತಾರೆ, ಬೇಕಂತ ಯಾರು ಗಲಾಟೆ ಮಾಡ್ಕೊತಾರೆ. ಮತ್ತೆ ಮನೋಜ್ ಅವರು ನನಗೊಂದು ಬೇಜಾರಿದೆ ಈ ಮನೆಯಲ್ಲಿ ಅಂತ ಹೇಳ್ತಾರೆ. ಏನು ಅಂತ ಕೇಳಿದಾಗ ಮೊನ್ನೆ ನಲ್ಲಿ ಮೂಳೆ ಬಂದಿತ್ತಲ್ವಾ, ಆ ನಲ್ಲಿ ಮೂಳೆ ನಮ್ಮ ರಘುವ್ರು ಕೇಳಿದಾಗ ಒಂದು ಕೂಡ ಕೊಟ್ಟಿಲ್ಲ, ಅಲ್ಲಿರುವಂತಹ ಬಂದಿರುವಂತಹ ಪ್ರತಿಯೊಂದು ನಲ್ಲಿ ಮೂಳೆ ಪ್ರತಿಯೊಂದು ಗಿಲ್ಲಿನೇ ತಿಂದ್ಬಿಟ್ಟ. ಸೊ ರಘುವ್ರು ಕೇಳಿದ್ದಕ್ಕೆ ಅವ್ರು ಕೊಡಲಿಲ್ಲ, ನನಗೆ ಆ ಮೂಮೆಂಟಲ್ಲಿ ಬೇಜಾರಾಯಿತು ಅಂತ ಹೇಳ್ಬಿಟ್ಟು ಗಿಲ್ಲಿ ಅವ್ರಿಗೆ ಹೇಳ್ತಾರೆ. ಮತ್ತು ರಘು ಅವರು ಅಲ್ಲಿ ಬಂದಿರುವಂತಹ ಆಲ್ಮೋಸ್ಟ್ ಒಂದು 10ರಿಂದ 15 ಮೂಳೆ ಪೀಸ್ ಎಲ್ಲ ಅವನೇ ತಿಂದ, ಮತ್ತೆ ಮೋಷನ್ಸ್ ಆಗಿಬಿಟ್ಟು ಬಾತ್ರೂಮ್ ಒಳಗೆ ಕೂತ್ಕೊಂಡಿದ್ದ ಅಂತ ಹೇಳ್ತಾರೆ. ಮತ್ತೆ ಅಶ್ವಿನಿ ಮೇಡಮ್ ಅವರು ಇತ್ಕೊಂಡು ಗಿಲ್ಲಿ ನನಗೆ ಆ ರೀತಿ ರೇಗ್ಸೋವಾಗ ನಿಮ್ಗೆ ಯಾವ ರೀತಿ ಅನಿಸ್ತಿತ್ತು ಅಂತ ಕೇಳ್ತಾರೆ. ಆಗ ಅವ್ರ ತಮ್ಮ ನಾನು ಅದೇ ಅನ್ಕೊಂತ ಇದ್ದೆ, ಯಾವ ರೀತಿ ಅಷ್ಟು ಕಂಟ್ರೋಲ್ ಮಾಡ್ಕೊಂಡು ಇದ್ದೋ ನೀನು ಅಂತ, ಆಚೆಗಡೆ ಆಗಿದ್ದಿದ್ರೆ ಬೇರೆ ರೀತಿ ಇರ್ತಾ ಇತ್ತು ಅಂತ ಹೇಳ್ತಾರೆ. ಆಗ ಗಿಲ್ಲಿ ಅವರು ನನಗೂ ಗೊತ್ತಣ, ಅದಕ್ಕೆ ನಾನು ಮನೆಯಲ್ಲೇ ರೇಗಿಸ್ತಾ ಇದ್ದಿದ್ದು ಅಂತ ಹೇಳ್ತಾರೆ. ಮತ್ತೆ ಅವರು ಮನೋಜ್ ಅವರು ನನಗೆ ಬಿಗ್ ಬಾಸ್ ಮನೆ ಒಳಗಡೆ ಬರೋದಕ್ಕೆ ತುಂಬಾ ತುಂಬ ಇಷ್ಟ ಆಯಿತು, ಅಟ್ಲೀಸ್ಟ್ 10 ನಿಮಿಷ ಆದ್ರೂ ಬಂದು ಹೋಗ್ಬೇಕಂತ ತುಂಬ ಆಸೆ ಇತ್ತು, ಇವತ್ತು ನಮ್ಮ ಅಕ್ಕನ ಕಾರಣದಿಂದ ನನಗೆ ಈ ಒಂದು ಆಸೆ ತೀರಿದೆ ಅಂತ ಅವ್ರ ಅಕ್ಕನಿಗೆ thanks ಹೇಳ್ತಾರೆ. ಮತ್ತೆ ಗಿಲ್ಲಿ ಅವರು ನಿಮ್ಮ ಅಮ್ಮವ್ರನ್ನ ಕರ್ಕೊಂಡ್ ಬರ್ಬಾರ್ದ ಅಂತ ಕೇಳ್ತಾರೆ. ಮತ್ತೆ ಅವ್ರು ಇದ್ಕೊಂಡು ಇಲ್ಲ ರೀಸೆಂಟಾಗಿ ಬಂದಿದ್ದಲ್ವಾ, ಸೊ ಅದಕ್ಕೆ ಸ್ವಲ್ಪ ರೆಸ್ಟ್ರಿಕ್ಷನ್ಸ್ ಇತ್ತು, ಅದಕ್ಕೆ ನಾನು ಒಬ್ಬನೇ ಬಂದೆ ಅಂತ ಹೇಳ್ತಾರೆ. ಮತ್ತೆ ನಮ್ಮ ರಕ್ಷಿತಾ ಶೆಟ್ಟಿ ಅವರು ನೀವು ಒಂದ್ಸಲ ಬನ್ನಿ ನಮ್ಮ ಉಡುಪಿಗೆ, ನೀವು ನಿಮ್ಮ ಅಕ್ಕ ಇಬ್ಬರು ಬನ್ನಿ ಅಂತ ಹೇಳ್ತಾರೆ. ಗಿಲ್ಲೋರು ಇದ್ಕೊಂಡು ಇದು ಕಾಯ್ತಾ ಇದ್ದೆ ನಾನು, ಎಲ್ಲರೂ ಬಂದಾಗ ಫಸ್ಟ್ ಹೇಳ್ತಾ ಇದ್ದೆ, ಈ ಒಂದು ಪದ ಹೇಳೋದಕ್ಕೆ ಈ ಒಂದು ಸೆಂಟೆನ್ಸ್ ಹೇಳೋದಕ್ಕೆ ಇಷ್ಟೊತ್ತು ಅವ್ರ ಪಕ್ಕದಲ್ಲೇ ವೇಟ್ ಮಾಡ್ಕೊಂಡು ಕೂತ್ಕೊಂಡ ಅಂತ ಹೇಳ್ತಾರೆ. ಇಷ್ಟೆಲ್ಲ ಟಾಪಿಕ್ಸ್ ಡಿಸ್ಕಷನ್ ಆದ್ಮೇಲೆ ಅಶ್ವಿನಿ ಮೇಡಮ್ ಅವರು ಮನೆ ತೋರಿಸೋದಕ್ಕೆ ಅವ್ರ ತಮ್ಮನ್ನ ಕರ್ಕೊಂಡು ಹೋಗ್ತಾರೆ. ಆಗ ರಕ್ಷಿತ್ ಅವರು ನಾನು ಬರ್ತೀನಿ ನಿಮ್ ಜೊತೆ ಅಂತ ಹೇಳ್ತಾರೆ. ಆಗ ಗಿಲ್ಲಿ ಅವರು ಅವ್ರು ಏನಾದರೂ ಪರ್ಸನಲ್ ಮಾತಾಡ್ಕೋಬೇಕೇನೋ ನೀನ್ ಬಾ ಅಂತ ಹೇಳಿದಾಗ ರಕ್ಷಿತಾ ಇದ್ಕೊಂಡು ಇನ್ನೇನು 2-3 ದಿನ ಇರ್ತಾರೆ, ಮತ್ತೆ ಮನೆಗೆ ಹೋಗ್ತಾ ಇರ್ತಾನೆ ಮಾತಾಡ್ಕೊಂತಾರೆ ಬಿಡು ಅಂತ ಅವ್ರ ಜೊತೆ ಹೋಗ್ತಾರೆ. ಅಶ್ವಿನಿ ಅವರು ಕೂಡ ಬಾ ನಾವೇನು ಪರ್ಸನಲ್ ಮಾತಾಡ್ಕೊಳಲ್ಲ ಅಂತ ಜೊತೆಲಿ ಕರ್ಕೊಂಡು ಹೋಗಿ ಮನೆಯೆಲ್ಲ ತೋರಿಸ್ತಾರೆ. ಕಿಚನ್ ಚಪ್ಪಾಳೆ ಬಗ್ಗೆ ಮಾತಾಡ್ಕೊಂತಾರೆ, ಕಿಚನ್ ತೋರಿಸ್ತಾರೆ. ಅದೇ ರೀತಿ ಕ್ಯಾಪ್ಟನ್ ರೂಮ್ ಮುಂದೆ ನಿಂತ್ಕೊಂಡ್ಬಿಟ್ಟು ಈ ಒಂದು ಆಸೆ ನನಗೆ ಈಡೇರಿಲ್ಲ ಅಂತ ಅವ್ರ ತಮ್ಮನಿಗೆ ಹೇಳ್ತಾರೆ. ಪರವಾಗಿಲ್ಲ ಬಿಡು, ಅದಕ್ಕಿಂತ ಜಾಸ್ತಿ ಆಗಿರುವಂತಹ ಕಿಚನ್ ಚಪ್ಪಾಳೆ ಸಿಕ್ಕಿದೆಯಲ್ಲ ಅಂತ ಹೇಳ್ತಾರೆ. ಬಿಗ್ ಬಾಸ್ ಅವರು ಇದುವರೆಗೂ 3 ಜನ ಸ್ಪರ್ಧಿಗಳ ಆಸೆನ ತೀರಿಸಿದ್ದಾರೆ. ಒಂದು ಗಿಲ್ಲಿ ಅವ್ರದ್ದು, ರಘು ಅವ್ರದ್ದು, ಇವಾಗ ಅಶ್ವಿನಿ ಗೌಡ ಅವ್ರದ್ದು. ರಿಮೈನಿಂಗ್ ಪೀಪಲ್ಸ್ ಯಾವಾಗ ತೀರಿಸ್ತಾರೆ ಅಂತ ಗೊತ್ತಿಲ್ಲ. ಇನ್ನು ಕೇವಲ ಕೆಲವೇ ದಿನಗಳ ಬ್ಯಾಲೆನ್ಸ್ ಐತೆ. ಸ್ನೇಹಿತರೆ, ಇದಿಷ್ಟು ಈ ವಿಡಿಯೋದಲ್ಲಿ ನಮ್ಮ ವಿಚಾರ. ಅಶ್ವಿನಿ ಅವರ ತಮ್ಮವರು ಮನೆ ಒಳಗಡೆ ಬಂದ್ಮೇಲೆ ಯಾವುದು ಮೇಜರ್ ವಿಚಾರಗಳು ಮಾತಾಡಿದ್ರೆ ಅಂತ ಪ್ರತಿಯೊಂದು ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ. ಸಿಗ್ತೀನಿ ಮುಂದಿನ ಮತ್ತೊಂದು ಲೈವ್ ವಿಡಿಯೋದಲ್ಲಿ. ಅದಕ್ಕೂ ಮುಂಚೆ ದಯವಿಟ್ಟು ಯಾರೆಲ್ಲ ವಿಡಿಯೋ ನೋಡ್ತಿದ್ರು ಮೊದಲು ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹೋಗಿ. ಅದೇ ರೀತಿ ಅಟ್ಲೀಸ್ಟ್ 200 ಲೈಕ್ಸ್ ಈ ವಿಡಿಯೋ ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತೀನಿ. ನಿಮ್ಮ ಪ್ರಕಾರ ಟಾಪ್ 2 ಯಾರು ಇರ್ತಾರೆ? ಸೊ ದಯವಿಟ್ಟು ನಿಮ್ಮ ಮನಸ್ಸಿಗೆ ಕಮೆಂಟ್ ಮೂಲಕ ಪಿನ್ ಮಾಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್. ಇರಿ ಇರಿ ಹೋಗೋಕ್ಕೂ ಮುಂಚೆ ವಿಡಿಯೋ ನೋಡ್ಬಿಟ್ಟು ಹಂಗೆ ಹೋಗ್ತಿದ್ದೀರಾ, ಲೈಕ್ ಮಾಡಿಬಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಹೋಗಿ. Thank you.